Hi guys, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇರ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಐದುವರೆಗೆ ಎದ್ದು hassan ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದ್ದೀವಿ. ಆಫ್ಟರ್ long time bengaluru ಗೆ ಹೋಗ್ತಿದ್ದೀವಿ. ಯಾಕೆ ಏನು ಅಂತ ವಿಡಿಯೋದಲ್ಲಿ ನೋಡೋರಂತೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ.
ರೀಚ್ ಆದ್ವಿ ಇವಾಗ. ಚಂದು ಗಾಡಿ ಪಾರ್ಕಿಂಗ್ ಮಾಡಕ್ ಹೋಗ್ತಾ ಇದ್ದಾರೆ. ಅಮ್ಮ ಬಂದಿಲ್ಲ. ಅಮ್ಮಂಗೆ ನಡಿಯೋಕ್ಕಾಗಲ್ಲ, ನಾವು ದೇವಸ್ಥಾನಕ್ಕೆ ಹೋಗ್ತಿರೋದು. ಅಮ್ಮಂಗೆ ತುಂಬ ಹೊತ್ತು ನಡಿಯೋಕ್ಕಾಗಲ್ಲ ಮತ್ತು ಹುಷಾರಿಲ್ಲ, ಅದಕ್ಕೆ ಅಮ್ಮ ಬರಲ್ಲ ಅಂತ ಅಂದರು. ನಾವು ಮೂರು ಜನ ಹೋಗ್ತಾ ಇದ್ದೀವಿ. ಮತ್ತು ನಮ್ಮ ಮನೇಲಿ ಒಂದು ಗುಂಡು ಪಾಪ ಐತಲ್ಲ, ಅದನ್ನ ನೋಡ್ಕೊಳಕ್ಕೆ ಯಾರಾದರೂ ಒಬ್ರು ಇರಬೇಕು. ಅದಕ್ಕೆ ನಾವು ಮೂರೇ ಜನ ಹೋಗ್ತಾ ಇದ್ದೀವಿ. ಕಾಯಿಸಿದೆ ಬಸ್ಸು. ನನ್ನ ತಂಗಿ ಕೂತಿದ್ದಾಳೆ ಬಸ್ ಒಳಗಡೆ. ನಮ್ಮ ಯಜಮಾನ್ರು ಗಾಡಿ ಪಾರ್ಕ್ ಮಾಡ್ಬಿಟ್ಟು ಬರ್ತಾ ಇದ್ದಾರೆ. ಏನಾದರೂ ಕಾಫಿ ಗೀಫಿ ಏನಾದ್ರು ಕುಡಿಬೇಕು ಆಯ್ತಿಲ್ಲ, ಸಿಕ್ಕಾಪಟ್ಟೆ ಚಳಿ ಆಗ್ತೈತೆ, ಶೀತ ಆಗ್ಬಿಟ್ಟೈತೆ ನಂಗಂತೂ. ಕಾಫಿ ಕುಡಿಯೋಕೆ ಬಂದಿದ್ದೀವಿ ಬಸ್ ಸ್ಟ್ಯಾಂಡಲ್ಲಿ. ಬಸ್ಸಲ್ಲಿದೆ. ನನ್ನ ತಂಗಿನ ಒಬ್ಬನೇ ಬಿಟ್ಬಿಟ್ಟು ಬಂದಿದ್ದೀನಿ.
ಆರು ಗಂಟೆ ಆರು ಹತ್ತಷ್ಟರಲ್ಲಿ ಬಸ್ ಸ್ಟ್ಯಾಂಡಿಂದ ಹೊರಡುತ್ತು ಬಸ್ಸು. ಎಷ್ಟು ಗಂಟೆಗೆ ಹೋಗಿ bengaluru ಗೆ ರೀಚ್ ಆಗುತ್ತೆ ಅಂತ ಗೊತ್ತಿಲ್ಲ. ತಿಂಡಿ ಬೇರೆ ತಿಂದಿಲ್ಲ, ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತಿತ್ತು. ನಮ್ಮ ಯಜಮಾನ್ರು ನನ್ನ ತಂಗಿ ಇಬ್ರೂ ರೀಲ್ಸ್ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ತವ್ರೆ.
ಇಬ್ರು ಬಿಗ್ ಬಾಸ್ ನೋಡೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟವ್ರಿ. ಗಾಯ್ಸ್, ಇವಾಗ ನೆಲಮಂಗ್ಲ ರೀಚ್ ಆಗಿದ್ದೀವಿ. ಇಲ್ಲಿಂದ ಮೆಜೆಸ್ಟಿಕ್ ಹೋಗೋಕೆನೆ ಇನ್ನೂ ಮುಕ್ಕಾಲು ಗಂಟೆ ಬೇಕೇನಪ್ಪ. ಒಂಬತ್ತು ಗಂಟೆ ಅಷ್ಟರಲ್ಲಿ ರೀಚ್ ಆಗ್ಬೇಕಿತ್ತು, ಒಂಬತ್ತುವರೆ ಒಂಬತ್ತು ಮುಕ್ಕಾಲು ಆಗುತ್ತೆ. ಹೊಟ್ಟೆ ಹಸಿತೈತೆ ನಮ್ಗೆ. ಅಲ್ಲಿ ಸ್ಟಾಪ್ ಕೊಟ್ಟಿದ್ರಲ್ಲ, ಸರಿ ತಿನ್ನಕ್ಕೆ ಆಗ್ಲಿಲ್ಲ, ಇಷ್ಟ ಆಗ್ಲಿಲ್ಲ. ಇಡ್ಲಿ ಒಂದ್ ಚೆನ್ನಾಗಿತ್ತು ಅಷ್ಟೇ, ಪಲಾವ್ ಚೆನ್ನಾಗಿರ್ಲಿಲ್ಲ.
ಇನ್ನೇನು ಮೆಜೆಸ್ಟಿಕ್ ಹತ್ರ ಬಂತು, ಇನ್ನೊಂದು ಐದು ಹತ್ತು ನಿಮಿಷದಲ್ಲಿ ರೀಚ್ ಆಗ್ತೀವಿ. ಟೈಮ್ ಹತ್ತು ಗಂಟೆ ಆಗೋಗ್ಬಿಡ್ತು. ನಾವು ಇಲ್ಲಿಂದ ಮಾರ್ಕೆಟ್ಗೆ ಹೋಗ್ಬೇಕು, ಅಲ್ಲಿಂದ ನಮ್ಮೂರ್ಗೆ ಹೋಗೋಕೆ ಬಸ್ಗಳು ಸಿಗೋದು ತುಂಬ ಕಷ್ಟ. ನೋಡಬೇಕು ಏನಾಗುತ್ತೆ ಅಂತ ಅಂದ್ಬಿಟ್ಟು.
ಬಸ್ ಇಳಿದ್ವಿ ಗೈಸ್, ಇವಾಗ ಮೆಟ್ರೋ ಹತ್ರ ಬಂದಿದೀವಿ.
ಎಂ ಕೆ ಸುರೇಗಲ್ಲ ಪುಳ್ಳಿಯರಿಗೆಲ್ಲ.
ಇಲ್ಲಿಂದ ಕೆ ಆರ್ ಮಾರ್ಕೆಟ್ಗೆ ಹೋಗ್ಬೇಕು. ಬಸ್ಸಲ್ಲಿ ಹೋಗೋದಾದ್ರೆ ತುಂಬಾ ಟೈಮ್ ಆಗೋಗ್ಬಿಡುತ್ತೆ, ಅದಕ್ಕೆ ಮೆಟ್ರೋದಲ್ಲಿ ಹೋಗ್ತಿದೀವಿ. ವಿಡಿಯೋ ಮಾಡಂಗಿಲ್ಲ ಬೈತಾರ ಆಮೇಲೆ.
ಕೇಳ್ಸಿಲ್ಲ ಅನ್ಸುತ್ತೆ, ವಾಯ್ಸ್ ಓವರ್ ಕೊಡ್ತಾಳೆ ಬಿಡಿ.
ಗೈಸ್, ಇದು ಸ್ಪೆಷಲ್ ಜಾಗ ಗೈಸ್, ನಾನು ಓದಿದ ಕಾಲೇಜ್ ಇದು, ವಾಣಿ ವಿಲಾಸ ಕಾಲೇಜು. ಮತ್ತೆ ಸ್ಕೂಲು ಇದೆ ಇಲ್ಲಿ. ಇದೆ ನಮ್ಮ ಕಾಲೇಜು. ಇವಾಗ ಪೇಂಟ್ ಗೀಂಟ್ ಎಲ್ಲ ಹೊಡೆಸ್ಬಿಟ್ಟವ್ರೆ. ಆಕ್ಚುಲಿ ಇದು ಮಹಾರಾಣಿದು, ಮಹಾರಾಣಿ ವಾಸ ಇದ್ದಿದ್ದ ಅರಮನೆ ಅಂತೆ. ಅದನ್ನ ಕಾಲೇಜಾಗಿ ಮಾರ್ಪಾಡು ಮಾಡಿದ್ದಾರೆ. ಗೇಟ್ ಓಪನ್ ಇದೆ, ಇರಿ ತೋರಿಸ್ತೀನಿ. ಇಲ್ಲಿ ಫ್ಲಾಗ್ ಹಾಯ್ಸ್ಟ್ ಮಾಡೋದು ಕಂಬ ಕಾಣಿಸ್ತಿದ್ಯಲ್ಲ, ಅಲ್ಲೊಂದು ರೂಮ್ ಇದೆ. ಅದೇ ನಂದು ಸೆಕೆಂಡ್ ಪಿ ಯು ಕ್ಲಾಸ್ ಇದು. ಎಲ್ಲ ರೀಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರೆ ಅನ್ಸುತ್ತೆ. ತುಂಬಾ ಚೆನ್ನಾಗಿದೆ ಕಾಲೇಜ್ ಒಳಗಡೆ ಎಲ್ಲ. ಆ ಕಡೆ ಸೈಡಲ್ಲಿ ಸ್ಕೂಲ್ ಇದೆ. ತುಂಬಾ ಚೆನ್ನಾಗಿದೆ, ತುಂಬಾ ಖುಷಿ ಆಗ್ತಿದೆ. ಎಷ್ಟೊಂದು ವರ್ಷ ಆಯ್ತು, ಎಲ್ಲ ಮೆಮೊರೀಸ್. ಈ ರೂಮ್ ಪಕ್ಕನೇ ನಮ್ದು ಡೆಸ್ಕ್ ಇದ್ದಿದ್ದು. ನಾವು ನಾಲ್ಕು ಜನ ಬೆಸ್ಟ್ ಫ್ರೆಂಡ್ಸ್ ಇದ್ವಿ. ಅಲ್ಲಿ ಕುತ್ಕೊಳ್ತಿದ್ವಿ ಲಂಚ್ ಟೈಮಲ್ಲಿ, ಇಲ್ಲಿ ಬರ್ತಿದ್ವಿ. ಅಲ್ಲಿ ಒಂದು ರೋಡ್ ಇದೆ, ಈ ಮೇಂಟೈನ್ ಮಾಡ್ತಾರೆ ಒಂದು ಆಂಟಿ, ಅವ್ರದ್ದು ಮನೆ ಇದೆ. ಅವರು ನಿಪ್ಪಟ್ಟು ಅದು ಇದು ಕುರುಕ್ ತಿಂಡಿ ಎಲ್ಲ ಮಾಡೋರು. ಆಯ್ತು ಗೈಸ್, ಇವಾಗ ಮಾರ್ಕೆಟ್ಗೆ ಹೋಗ್ಬಿಟ್ಟು ಪೂಜೆ ಸಾಮಾನೆಲ್ಲ ತಗೊಂಡ್ ಹೋಗ್ಬೇಕು. ನಾವು hassan ಯಾಕೆ ತರ್ಲಿಲ್ಲ ಅಂದ್ರೆ ಬಸ್ಸಲ್ಲಿ ಇಟ್ಕೊಬರೋ ಅಷ್ಟ್ರಲ್ಲಿ ಬಾಳೆಹಣ್ಣೆಲ್ಲ ಹಾಳಾಗುತ್ತೆ ಅಂತ ಅಂದ್ಬಿಟ್ಟು ತಗೊಂಡ್ ಬಂದಿಲ್ಲ. ಇವಾಗ ಕೇರ್ ಮಾರ್ಕೆಟ್ಗೆ ಹೋಗ್ಬಿಟ್ಟು ಪೂಜೆ ಸಾಮಾನೆಲ್ಲ ತಗೊಂಡು ಹೋಗ್ಬೇಕು. ಇದೆಲ್ಲ ನಮ್ದು ಅವಾಗ ಡೈಲಿ ಓಡಾಡ್ತಿದ್ದಿದ್ದ ಜಾಗ, ಇವಾಗ ತುಂಬಾ ಮಿಸ್ ಮಾಡ್ಕೊಳ್ತೀವಿ ಈ ಜಾಗನೆಲ್ಲ. ಅದು ಗಣೇಶನ ದೇವಸ್ಥಾನ, ಅದು bengaluru ಕೋಟೆ. ಅದು ಎಷ್ಟು ಸಲ ಹೋಗಿದೀವಿ ಅಂತ ಲೆಕ್ಕನೇ ಇಲ್ಲ. ಗೈಸ್, ಇದು ಕೋಟೆ ಆಂಜನೇಯ ದೇವಸ್ಥಾನ. ಕಾಯ್ತಾ ಇದ್ದಾರೆ ನಮ್ಮ ಯಜಮಾನ್ರು. ಹೊಟ್ಟೆ ಹಸಿತೈತಲ್ವಾ?
ತಿಂತಿ ತಿಂಡಿ.
ಬೇಡ ಬೇಡ. ಗೈಸ್, ಇದು ಎಸ್ ಎಲ್ ಎನ್ ಕಾಲೇಜು. ನಾವು ನಮ್ಮ ಸ್ಕೂಲಲ್ಲಿ ಟೆಂತ್ ಗಂಟ ಓದ್ರ ಓದಿದ್ವಲ್ಲ, ನಮ್ದು ಬರೀ ಗರ್ಲ್ಸ್ ಕಾಲೇಜು, ಬಾಯ್ಸ್ ಎಲ್ಲ ಇಲ್ಲಿ ಸೇರ್ಕೊಂಡಿದ್ರು ಕಾಲೇಜ್ಗೆ. ಇಲ್ಲಿ ಒಂದು ಬುಕ್ ಸ್ಟೋರ್ ಇತ್ತು, ಇಲ್ಲಿ ಒಂದು ಕಾಯಿನ್ ಬಾಕ್ಸ್ ಇತ್ತು. ಅವಾಗ ಲವ್ ಮಾಡೋ ಟೈಮಲ್ಲಿ ಚಂದುಗೆ ನಾನು ಕಾಯಿನ್ ಬಾಕ್ಸಲ್ಲಿ ಫೋನ್ ಮಾಡ್ತಿದ್ದೆ, ಕಾಯಿನ್ ಹಾಕ್ಬಿಟ್ಟು. ಇದೆಲ್ಲ ಸೆಕೆಂಡ್ ಹ್ಯಾಂಡ್ ಶೂಗಳು, ಸ್ಲಿಪ್ಪರ್ಗಳು. ಇಲ್ಲೆಲ್ಲ ಬಟ್ಟೆ ಅಂಗಡಿಗಳಿದೆಯಲ್ಲ. ನಮ್ಮಮ್ಮ ಅವಾಗ ಯಾವುದೇ ಹಬ್ಬ ಬಂದ್ರು ನನಗೂ ನನ್ನ ತಂಗಿಗೂ ಒಂದೇ ಥರದ ಬಟ್ಟೆ ಕೊಡ್ಸೋರು, ಇಲ್ಲೇ ಕರ್ಕೊಂಡ್ ಬಂದು ಕೊಡಿಸ್ತಿದ್ರು. ಈ ಪ್ಲೇಸಲ್ಲೆಲ್ಲ ಅವಾಗ ಡೈಲಿ ಓಡಾಡ್ತಿದ್ವಿ ನಾವು ಕಾಲೇಜ್ಗೆ ಬರುವಾಗ ಹೋಗುವಾಗ ಎಲ್ಲ. ಇವಾಗ ಅಪರೂಪಕ್ಕೆ ವರ್ಷಕ್ಕೊಂದ್ಸಲಿ ಎರಡು ಸಲ ಬರಂಗ ಆಗ್ಬಿಟ್ಟೈತೆ. ಇವಾಗ ಇಲ್ಲಿ ರೋಡ್ ದಾಟೋದೇ ಒಂದು ದೊಡ್ಡ ಹಿಂಸೆ. ಬೇಗ ರೋಡ್ ದಾಟ್ಬಿಟ್ಟು ಹೂವು ಎಲ್ಲ ತಗೊಬರ್ಬೇಕು.